ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಪ್ರಥಮ BA ಇಂಗ್ಲೀಷಿನಿಂದ daffodils ಎನ್ನುವ ಒಂದು ಪದ್ಯವನ್ನು ತಿಳಿಸ್ಕೊಡ್ತೇನೆ. ಇದು ತುಂಬ ಜನರ ಒಂದು ರಿಕ್ವೆಸ್ಟ್ನ ಮೇರೆಗೆ ನಾನು ಇದನ್ನು ಮಾಡ್ತಾ ಇರುವಂಥದ್ದು. ಯಾಕಂದರೆ ನನಗೆ first year BA English book ನನ್ನ ಹತ್ರ ಇಲ್ಲ. ಹಾಗೆಯೇ ನಾನೇನು ಮಾಡಿದೆ ಅಂದರೆ, ನಿಮಗೆಲ್ಲರಿಗೂ ಸಹಾಯ ಆಗಲಿಕ್ಕೆ ಅಂತ ಅದರ ಸಮ್ಮರಿಯನ್ನು ಬರ್ಕೊಂಡಿದ್ದೇನೆ. ಹಾಗೆ ಅದರ ಬಗ್ಗೆ ನಾನು ನಿಮಗೆ ವಿವರಿಸ್ತೇನೆ. Daffodils ಎನ್ನುವಂಥ ಒಂದು ಪದ್ಯ ಪ್ರಥಮ BA ಇಂಗ್ಲೀಷ್ನಲ್ಲಿ ಬರುವಂಥದ್ದು. Daffodils ಅಂದರೆ ಒಂದು ಹೂ, ಅದರ ಬಗ್ಗೆ ಇಲ್ಲಿ ಕವಿಯು ಬರೆಯುವಂಥದ್ದು. Daffodils ಅಂದರೆ ಹೂ ಅಂತ ನೆನ್ಪಿಟ್ಕೊಳ್ಳಿ. ಅದೊಂದು ಹೂ, ಅದೊಂದು ಸುಂದರವಾದ ಹೂ. ಅದು ನಮ್ಮ ಕಡೆಗಳಲ್ಲಿ ಅಂದರೆ ನಮ್ಮ ಭಾರತದಲ್ಲಿ ಹೆಚ್ಚಾಗಿ ಕಂಡು ಬರುವುದಕ್ಕಿಂತ, ಭಾರತದಲ್ಲಿ ಹೆಚ್ಚಾಗಿ ಕಂಡು ಬರುವುದಿಲ್ಲ, ಅದು ಹೆಚ್ಚಾಗಿ ಹೊರ ದೇಶಗಳಲ್ಲಿ ಕಂಡುಬರುವಂತಹ ಒಂದು ಹೂ ಅಂತ ಹೇಳ್ಬೋದು. ಈಗ ನಮ್ಮ ಭಾರತಗಳಲ್ಲೂ ಕೂಡ ಕೆಲವು ಕಡೆ ಅದನ್ನು ಬೆಳೆಸ್ತಾರೆ. Daffodils ಅಂದರೆ ಅದೊಂದು ಸುಂದರವಾದ ಹೂ. ನೀವು ಆ ಹೂವನ್ನು ಯಾವ ಹೂವು ಅಂತ ನೋಡಬೇಕು ಅಂತಾದರೆ ನೀವು ಗೂಗಲಲ್ಲಿ ಹಾಕ್ಬೋದು. Daffodils flower ಅಂತ ಹಾಕಿದರೆ ನಿಮಗೆ ಆ ಹೂವು ತೋರಿಸ್ತಾರೆ. ಈ ಡಫೋಡಿಲ್ಸ್ನ ಸಮ್ಮರಿಯನ್ನು ನಾವು ನೋಡುವ. ಯಾರಿಗೆಲ್ಲ english ತುಂಬಾ ಕಷ್ಟ ಅಂತ ಅನ್ನಿಸ್ತದೆ, ಅವ್ರು ಏನು ಮಾಡಬೇಕು ಅಂದರೆ, ಮೊದಲಿಗೆ ನಾವು ಕನ್ನಡದಲ್ಲಿ ಆ ಕಥೆಯನ್ನು ಅಥವಾ ಆ ಪದ್ಯದ ಅರ್ಥವನ್ನು ತಿಳ್ಕೊಳ್ಬೇಕು ಸ್ನೇಹಿತರೆ. ಯಾವಾಗ ನಮಗೆ ಅದು ಕಷ್ಟ ಅಂತ ಅನ್ನಿಸ್ತದ, ಆವಾಗ ನಮಗೆ ಅನುಕೂಲವಾಗುವಂಥ ಭಾಷೆಯಲ್ಲಿ ಅಂದರೆ ಕನ್ನಡ ಭಾಷೆಯಲ್ಲಿ ಅದನ್ನು ತಿಳ್ಕೊಂಡು ಅದರ ಅರ್ಥವನ್ನು ಫಸ್ಟಿಗೆ ತಿಳ್ಕೊಳ್ಬೇಕು. ಅದಾದ ನಂತರ ಅದರ ಸಮ್ಮರಿಯನ್ನು ಶಾರ್ಟಾಗಿ ಪಾಯಿಂಟ್ಸ್ ಪಾಯಿಂಟ್ಸ್ ಮಾಡಿಟ್ಕೊಂಡ್ರೆ ನಮಗೆ ಅದನ್ನು ಸಾಧ್ಯ ಆದಷ್ಟು ಮಟ್ಟಿಗೆ ಬರ್ಕೊಂಡು ಹೋಗ್ಬೋದು. ಇವಾಗ ನಾವು ಈ ಡಫೋಡಿಲ್ ಸಮ್ಮರಿಯ ಬಗ್ಗೆ ತಿಳ್ಕೊಳ್ಳುವ. ಈ ಡಫೋಡಿಲ್ ಸಮ್ಮರಿಯನ್ನು ಯಾರು ಬರೆದಿದ್ದಾರೆ? ಮೊದಲು ಮುಖ್ಯವಾಗಿ ನಮಗೆ ಗೊತ್ತಿರಬೇಕಾದದ್ದು, ಡಫೋಡಿಲ್ ಸಮ್ಮರಿಯನ್ನು william wordsworth ಬರೆದಿದ್ದಾರೆ. ಯಾವಾಗಲೂ ಅದರ ಟಿಪ್ಪಣಿ ಎಲ್ಲ ಕೇಳಿದರೆ ನಾವು ಅವರ ಕವಿಯನ್ನು ಬರೀಲೇಬೇಕಾಗ್ತದೆ. ಈ ಪದ್ಯ ಯಾವುದರಿಂದ ಆರಿಸಿದ್ದಾರೆ ಅಂತ ಹೇಳಿದಾಗ ನಾವು Daffodils written by William Wordsworth ಅಂತ ಬರಿಬೇಕಾಗ್ತದೆ. ಈ ಪೋಯಮ್ ದುಃಖದ ಬಗ್ಗೆ ಇರುವಂಥದ್ದು. ದುಃಖ, daffodils ಅಂದರೆ ಪದ್ಯ, ಒಂದು ಹೂ. Daffodils ಎನ್ನುವ ಪದ್ಯದಲ್ಲಿ ಡಫೋಡಿಲ್ಸ್ನ ಅರ್ಥ ಅದೊಂದು ಹೂ, ಹೂವಿನ ಬಗ್ಗೆ ಕವಿ ಹೇಳುವಂಥದ್ದು. ಇಲ್ಲಿ ಕವಿ, ಇಲ್ಲಿ ಯಾರು? William wordsworth. ಅವನು ತುಂಬ ಬೇಜಾರದಲ್ಲಿದ್ದಾನೆ. ಇಲ್ಲಿ ಈ ಪದ್ಯದಲ್ಲಿ ಏನಂದರೆ ಅವನು ತುಂಬಾ ಬೇಸರದಲ್ಲಿದ್ದಾನೆ. ಬೇಸರದಿಂದಾಗಿ ಅವನೇನು ಮಾಡ್ತಾನೆ ಅಂದರೆ, ಅವನು ಇಲ್ಲಿ ಏಕಾಂಗಿಯಾಗಿದ್ದಾನೆ, ಏಕಾಂತತನವನ್ನು ಅವನು ಅನುಭವಿಸ್ತಾ ಇದ್ದಾನೆ. ಇದರಿಂದ ಅವನು ಏನು ಮಾಡ್ತಾನೆ ಅಂದರೆ, ಲೇಕ್ನ ಸೈಡಲ್ಲಿ, ಅಂದರೆ ಒಂದು ರಿವರ್ ಹೋಗ್ತಾ ಇದೆ, ನದಿ ಹೋಗ್ತಾ ಇದೆ, ನದಿ ಇದೆ, ಅದರ ಸೈಡಲ್ಲಿ, ಅದರ ದಂಡೆಯಲ್ಲಿ ಅವನು ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾನೆ. ತುಂಬ ಮನಸ್ಸಿಗೆ ತುಂಬ ಬೇಜಾರದಲ್ಲಿದ್ದಾನೆ.
ಅದಕ್ಕೋಸ್ಕರ ಅವನು ಇಲ್ಲ, ನಾನು ಒಂಟಿಯಾಗಿದ್ದೇನೆ, ನಾನು ಒಬ್ಬಂಟಿಯಾಗಿದ್ದೇನೆ ಅಂತ ಹೇಳಿ ನಡ್ಕೊಂಡು ಹೋಗುವಂಥದ್ದು. ಇಲ್ಲಿ ಯಾರೇ ಆಗಲಿ ತುಂಬ ಬೇಸರ ಆದಾಗ ನಮಗೇನನ್ನಿಸ್ತದೆ ಅಂದರೆ, ನಾವು ಒಬ್ಬರೇ ಇರಬೇಕು, ಯಾರು ನಮ್ಮ ಜೊತೆ ಮಾತಾಡಲಿಕ್ಕೆ ಬೇಡ ಅಂತ ಅನ್ನಿಸ್ತದೆ, ನಮ್ಮಷ್ಟಕ್ಕೆ ನಾವು ಇರುವ ಅಂತ ಅನ್ನಿಸ್ತದೆ. ಹಾಗೆಯೇ ಇಲ್ಲಿ ಕವಿ ಕೂಡ ಹಾಗೆ, ಅವನು ತುಂಬಾ ದುಃಖದಲ್ಲಿದ್ದಾನೆ, ತುಂಬ ನೋವಲ್ಲಿದ್ದಾನೆ. ಅದಕ್ಕೋಸ್ಕರ ಅವನೇನು ಮಾಡ್ತಾನೆ ಅಂದರೆ, ಲೇಕ್ನ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಅವನ ಲೋನ್ಲಿನೆಸ್ಸಿಂದಾಗಿ ಅವನು ಒಬ್ಬಂಟಿಯಾಗಿದ್ದಾನೆ, ಅವನು ಬೇಸರದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. ಯಾಕೆ ಅವನಿಗೆ ಬೇಸರ ಆಗಿದೆ ಅಂದರೆ, ಅವನ ಬ್ರದರ್ ಡೆತ್ ಆಗಿದೆ, ಅವನ ತಮ್ಮನ ಅಥವಾ ಅಣ್ಣನ ಅವನು ತೀರಿಕೊಂಡಿದ್ದಾನೆ. ಅದರಿಂದಾಗಿ ಅವನು ಇಲ್ಲಿ ತುಂಬ ಬೇಸರದಲ್ಲಿದ್ದಾನೆ, ತುಂಬ ದುಃಖದಲ್ಲಿದ್ದಾನೆ. ಅದಕ್ಕೋಸ್ಕರ ಅವನೇನು ಮಾಡ್ತಾನೆ ಅಂದರೆ, ರಿವರ್ನ ಸೈಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನೆ. The poem was composed in the year 1802ರಲ್ಲಿ ಇದನ್ನು ಕಂಪೋಸ್ ಮಾಡಿರುವಂಥದ್ದು. The title of the poem inform about loneliness of the poet which he faced after death of his brother. ಅವನು ಇಲ್ಲಿ ಏನು ಫೇಸ್ ಮಾಡ್ತಾ ಇದ್ದಾನೆ ಅಂದರೆ, ಅವನ ಬ್ರದರ್ನ ಡೆತ್ ಆದ ನಂತರ ಅವನು ತುಂಬಾ ಫೀಲ್ ಮಾಡ್ಕೊಳ್ತಾ ಇದ್ದಾನೆ, ತುಂಬಾ ಬೇಜಾರದಲ್ಲಿದ್ದಾನೆ. ಈ ರೀತಿಯಾಗಿ ಅವನು ನದಿಯ ದಂಡೆಯಲ್ಲಿ, ಅಂದರೆ ನದಿಯ ದಡದಲ್ಲಿ ನಡ್ಕೊಂಡು ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಮೋಡ ಕೂಡ ಅವನ ಜೊತೆಗೆ ನಡ್ಕೊಂಡು ಹೋಗ್ತಾ ಇದೆ ಅಂತ ನಮಗೆ ಭಾಸ ಆಗ್ತದೆ. ಆ ಮೋಡ ಕೂಡ ನಡ್ಕೊಂಡು ಹೋಗ್ತಾ ಇದೆ. ಇವನು ನಡ್ಕೊಂಡು ಹೋಗ್ತಾನೆ ಹೋಗ್ತಾನೆ ಅವನಿಗೆ ದೂರದಿಂದಲೇ ತುಂಬ ಒಂದು ಶೈನಿಂಗ್ ಆಗಿ ತುಂಬ ಹೊಳೆಯುವಂಥ ಒಂದು ಸುಂದರವಾದ ಹೂ ಕಾಣ್ತಾ ಇದೆ. ಆ ಹೂವೇ daffodils. ಎಷ್ಟು ಸುಂದರವಾದ ಹೂವು ಅಂದರೆ ಅವನಿಗೆ ಅದನ್ನು ನೋಡಿದ ತಕ್ಷಣ ಒಂಥರ ಖುಷಿ ಅನ್ನಿಸ್ತದೆ, ಮನಸ್ಸಿಗೆ ಹಿತ ಅನ್ನಿಸ್ತದೆ. ಆ ಒಂದು daffodils ಫ್ಲವರನ್ನು ದೂರದಿಂದಲೇ ನೋಡ್ತಾನೆ ನೋಡ್ತಾನೆ, ಇದು ಯಾವ ರೀತಿ ಬೆಳಗ್ಗೆ ಅರಳಿ ಸಂಜೆ ಅದು ಮುದುಡ್ತದೆ, ಬಾಡ್ತದೆ. ಸಂಜೆ ಅದೆಲ್ಲ ಅರಳಿ ಮುದುಡುವಂಥದ್ದು, ಬೆಳಗ್ಗೆ ಅರಳ್ತದೆ. ಹಾಗೆಯೇ ಅದು ಎಷ್ಟು ಸುಂದರವಾಗಿ ಮಿನುಗ್ತಾ ಇದೆ, ಹೊಳಿತಾ ಇದೆ ಅದು ಆ ಹೂ. ಹಾಗೆಯೇ ಆ ಸ್ವಚ್ಛಂದವಾದ ಗಾಳಿ ಬರ್ತಾ ಇದೆ, ಆ ನದಿಯಲ್ಲಿ, ರಿವರಲ್ಲಿ ಗಾಳಿ ಬರ್ತಾ ಇದೆ. ಆ ಗಾಳಿಗೆ ಆ ಡಫೋಡಿಲ್ ಫ್ಲವರ್ ಡ್ಯಾನ್ಸ್ ಮಾಡ್ತಾ ಇದೆ. ಡ್ಯಾನ್ಸ್ ಮಾಡ್ತಾ ಇದೆ ಅಂದರೆ ಅರ್ಥ ಏನು? Daffodils ಹೂಗಳೆಲ್ಲ ಆ ಕಡೆ ಈ ಕಡೆ ವಾಲ್ತಾ ಇದೆ, ಗಾಳಿಗೆ ಮಾಲ್ತಾ ಇದೆ. ಅದು ಸುಂದರವಾಗಿ ಇಲ್ಲಿ ಕವಿ ಹೇಳ್ತಾನೆ, ಈ daffodils ಫ್ಲವರ್ ಇದೆಯಲ್ಲ, ಎಷ್ಟು ಸುಂದರವಾಗಿ ಡ್ಯಾನ್ಸ್ ಮಾಡ್ತಾ ಇದೆ, ಆ ಗಾಳಿಗೆ ಅದು ಆ ಕಡೆಯಿಂದ ಈ ಕಡೆ ತೇಲ್ ಹೋಗ್ತಾ ಇದೆ, ಅದು ತುಂಬ ನೃತ್ಯ ಮಾಡ್ತಾ ಇದೆ. ಅಷ್ಟೇ ಅಲ್ಲದೆ ಅದರ ಒಂದು ಶೈನಿಂಗ್ ಆ ರಿವರ್ನ ಮೇಲೆ ಪ್ರತಿಬಿಂಬ ಬರ್ತಾ ಇದೆ. ಆ ಹೂವೆಲ್ಲ ಅದರ ಬಿಂಬ ರಿವರಲ್ಲಿ, ನದಿಯಲ್ಲಿ ಕಾಣಿಸ್ತಾ ಇದೆ, ಶೈನಿಂಗ್ ಹೊಳಿತಾ ಇದೆ ಅಂತೆಲ್ಲ ಇಲ್ಲಿ ಕವಿ ಹೇಳ್ತಾನೆ.
ಇಲ್ಲಿ ಕವಿ ಆ ಡಫೋಡಿಲ್ ಫ್ಲವರನ್ನೆಲ್ಲ ನೋಡಿಕೊಂಡು ತುಂಬಾ ಖುಷಿ ಪಡ್ತಾನೆ. ಅದಾದ ಮೇಲೆ ಅವನು ಮನೆಗೆ ಹೋದ ಮೇಲೆ ಅವನು ಯೋಚನೆ ಮಾಡ್ತಾನೆ, ಈ ಡಫೋಡಿಲ್ಸ್ ಫ್ಲವರ್ಸ್ ಸ್ವಲ್ಪ ದಿವಸ ಮಾತ್ರ ಇರ್ತದೆ, ಆಮೇಲೆ ಅದು ಬಾಡಿ ಹೋಗ್ತದೆ ಅಥವಾ ಅದು ಹಾಳಾಗಿ ಹೋಗ್ತದೆ. ಇಷ್ಟು ಸ್ವಲ್ಪ ದಿವಸದಲ್ಲಿ ಅರಳಿ ಇಷ್ಟೊಂದು ಸುಂದರತೆಯನ್ನು ತೋರಿಸುವಂಥ ಈ ಹೂಗಳು ಯಾವ ರೀತಿ ಖುಷಿಯಾಗಿದೆ, ಯಾವ ರೀತಿ ಎಷ್ಟೊಂದು ಆನಂದವನ್ನು ಪಡ್ತಾ ಇದೆ. ಆದಮೇಲೆ ನಾನು ಯಾಕೆ ಹೀಗಿರಬೇಕು, ನಾನು ಯಾಕೆ ಈ ರೀತಿಯ ಒಂದು ಬೇಸರದ ಒಂದು ಮನಸ್ಸನ್ನು ಇಟ್ಕೊಳ್ಬೇಕು, ನಾನು ಕೂಡ ಬದಲಾಗಬೇಕು, ನಾನು ಕೂಡ ಖುಷಿಯಲ್ಲಿ ಬಿಡಬೇಕು, ಆ ಕ್ಷಣವನ್ನು ಎಂಜಾಯ್ ಮಾಡಬೇಕು, ಆ ಕ್ಷಣವನ್ನು ಖುಷಿ ಪಡಬೇಕು ಅಂತ ಅನ್ನಿಸ್ತದೆ ಅವನಿಗೆ. ಆ ಡಫೋಡಿಲ್ ಫ್ಲವರನ್ನು ಮನೆಯಲ್ಲಿ ನೆನೆಸ್ಕೊಂಡೇ ಅವನಿಗೆ ಮನಸ್ಸು ತುಂಬಾ ಖುಷಿ ಅನ್ನಿಸ್ತದೆ. ಆ ಒಂದು ಹೂವೇ ಅಷ್ಟೊಂದು ಖುಷಿಯಲ್ಲಿರಬೇಕಾದ್ರೆ ನಾನೇಕೆ ಈ ರೀತಿಯಾಗಿ ಬೇಜಾರದಲ್ಲಿರಬೇಕು? ಬೆಳಿಗ್ಗೆ ಅರಳಿ ಸಂಜೆ ಬಾಡುವಂಥ ಹೂವೇ ಅಷ್ಟು ಸುಖವಾಗಿ ಅಷ್ಟೊಂದು ಖುಷಿಯಿಂದ ಮೈಮೆರೆತು ಇರುವಂತೆ ನಾನೇಕೆ ಇಷ್ಟೊಂದು ಬೇಜಾರವನ್ನು ವ್ಯಕ್ತಪಡಿಸಬೇಕು? ನಾನು ಯಾಕೆ ಇಷ್ಟೊಂದು ಮನಸ್ಸನ್ನು ಕಲ್ಲು ಮಾಡಿಕೊಳ್ಬೇಕು, ಭಾರ ಮಾಡಿಕೊಳ್ಬೇಕು? ನಾನು ಖುಷಿಯಾಗಿರಬೇಕು ಅಂತ ಅವನು ಈಗ ಅನ್ನಿಸ್ತದೆ. ಯಾವಾಗ ಅವನು ಒಬ್ಬಂಟಿಯಾಗಿದ್ದ, ಅವನು ದುಃಖ ಪಡ್ತಾ ಇದ್ದ, ಅವನ ಮನಸ್ಸಿಗೆ ತುಂಬಾ ಬೇಜಾರ ಕೂಡ ಆಗಿತ್ತು. ಆದರೆ ಯಾವಾಗ ಈ ಹೂವನ್ನು ನೋಡ್ತಾನೆ, ಈ ಡಫೋಡಿಲ್ಸ್ ಎನ್ನುವ ಫ್ಲವರನ್ನು, ಹೂವನ್ನು ನೋಡ್ತಾನೆ, ಅದರ ನಂತರ ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಅವನಿಗೆ ಎಷ್ಟೊಂದು ಖುಷಿ ಆಗ್ತದೆ ಅಂದರೆ, ಆ ಒಂದು ಗೋಲ್ಡನ್ ಡಫೋಡಿಲ್ಸ್, ಗೋಲ್ಡನ್ ಅದರಲ್ಲಿ ಬೇರೆ ಬೇರೆ ಕಲರ್ ಹೂವು ಬರ್ತದೆ. ಅದರಲ್ಲಿ ಇಲ್ಲಿ ಕವಿ ಹೇಳುವಂಥದ್ದು, ಅವನು ನೋಡಿರುವಂಥದ್ದು ಗೋಲ್ಡನ್ ಡಫೋಡಿಲ್ಸ್. ಗೋಲ್ಡನ್ ಡಫೋಡಿಲ್ಸನ್ನು ನೋಡ್ತಾನೆ. ಅದು ಸಂಪೂರ್ಣವಾಗಿ ಎಷ್ಟು ಒಂದು ಶೈನಿಂಗನ್ನು ಕೊಡ್ತಾ ಇದೆ. ಅದು ಒಂದು ನೇಚರ್ನ ಗಿಫ್ಟ್, ಅದೊಂದು ಪ್ರಕೃತಿಯ ಒಂದು ಗಿಫ್ಟ್ ಕೊಡಿರುವಂಥದ್ದು. ಅದು ಯಾರು ಕೂಡ ಅಲ್ಲಿ ನಟ್ಟಿರುವಂಥದ್ದಲ್ಲ. ಆ ರಿವರ್ನ ಸೈಡಲ್ಲಿ ಎಷ್ಟೊಂದು ಡಫೋಡಿಲ್ಸ್, ಎಷ್ಟು ಡಫೋಡಿಲ್ಸ್ ಅಂದರೆ ಲೆಕ್ಕ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಸಾವಿರಾರು ಸಾವಿರಾರು ಹೂವುಗಳು ಅಲ್ಲಿದ್ದು, ಇಲ್ಲಿ ಯಾರೂ ಮಾಡಿದಲ್ಲ, ಇದು ಪ್ರಕೃತಿಯೇ ಕೊಟ್ಟಿರುವಂಥದ್ದು. ಇದು ಪ್ರಕೃತಿಯ ಒಂದು ಗ್ರೇಟೆಸ್ಟ್ ಗಿಫ್ಟ್ ಅಂತ ಅವನಿಲ್ಲಿ ಹೇಳ್ತಾ ಇದ್ದಾನೆ. When ever he remember, ಯಾವಾಗ ಅವನು ನೆನ್ಪು ಮಾಡ್ಕೊಳ್ತಾನೆ, ಯಾವಾಗ ಆ ಡಫೋಡಿಲ್ಸ್ ಫ್ಲವರನ್ನು ನೆನ್ಪು ಮಾಡ್ತಾನೆ, ಅವನ ಮನಸ್ಸು ಡಿಪ್ರೆಸ್ಸಿಗೆ ಹೋಗಿತ್ತು, ಡಿಪ್ರೆಸ್ ಆಗಿತ್ತು. ಅಂದರೆ ಒಂದು ಮನಸ್ಸಿಗೆ ಮಾನಸಿಕವಾಗಿ ಆಘಾತವಾಗುವಂಥದ್ದು, ಮನಸ್ಸಿನ ಆಘಾತವಾಗುವಂಥದ್ದು ಅಂತ ಹೇಳ್ತೇವೆ. ಯಾರನ್ನಾರು ಕಳ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅಥವಾ ನಮಗೆ ಬೇಜಾರಾದಂಥ ಸಂದರ್ಭದಲ್ಲಿ ಒಂದು ರೀತಿಯ ಡಿಪ್ರೆಷನಿಗೆ ಹೋಗುವಂಥದ್ದು. ಆ ಒಂದು ಮೈಂಡ್ ಅವನಿಗೆ ಇದ್ದರೂ ಕೂಡ ಯಾವಾಗೆಲ್ಲ ಅವನು ಆ ಡಫೋಡಿಲ್ಸ್ ಫ್ಲವರನ್ನು ನೆನೆಸ್ಕೊಳ್ತಾನೋ, whenever he remember it, his depressed mind ಇದೆಯಲ್ಲ, ಅವನ ಒಂದು ಡಿಪ್ರೆಸ್ ಆದಂತಹ ಒಂದು mind and heart find the joy of living again. ನನಗೆ ಪುನಃ ಜೀವನ ಮಾಡಬೇಕು. ಯಾವಾಗ ಅವನು ಅವನು ತುಂಬ ಡಿಪ್ರೆಸ್ಸಿಗೆ ಹೋಗಿದ್ದ. ಯಾವಾಗ ಅವನ ಆ ಡಫೋಡಿಲ್ಸ್ ಫ್ಲವರನ್ನೆಲ್ಲ ನೋಡಿ ಮನೆಗೆ ಬರ್ತಾನೋ, ಅದ ನಂತರ ಅವನನ್ನು ಯಾವಾಗ ಆ ಡಫೋಡಿಲ್ಸ್ ಫ್ಲವರನ್ನೆಲ್ಲ ನೆನೆಸ್ಕೊಳ್ತಾನೆ, ಆ ನೆನೆಸ್ಕೊಂಡ ತಕ್ಷಣ ಎಲ್ಲ ಅವನ ಒಂದು ಮೈಂಡ್, ಯಾವ ಡಿಪ್ರೆಸ್ಸಿಗೆ ಹೋದಂತಹ ಒಂದು ಮೈಂಡ್ ಮತ್ತು ಹಾರ್ಟ್ ಇದೆಯಲ್ಲ, ಅವನು ತುಂಬ ಎಂಜಾಯ್ ಮಾಡ್ತಾನೆ, ತುಂಬ ಖುಷಿ ಪಡ್ತಾನೆ. ಇಲ್ಲ, ನನಗೆ ಪುನಃ ಇಲ್ಲ, ನಾನು ಪುನಃ ಜೀವನ ಮಾಡಬೇಕು, ನನಗೆ ಒಂದು ಹೊಸ ಜೀವನ ಬೇಕು, ನಾನು ಜೀವನ ಮಾಡ್ತೇನೆ ಅಂತ ಅವನಿಗೆ ಒಂದು ಭಾಸ ಆಗ್ತದೆ. ಅವನು ಅಂದ್ಕೊಂಡಿದ್ದ, ಇಲ್ಲ, ನಾನು ಜೀವನ ಮಾಡೋದಿಲ್ಲ, ನನಗಿನ್ನು ಲೈಫ್ ಬೇಡ ಅಂತ ಅವನು ಅಂದ್ಕೊಂಡಿದ್ದ. ಡಿಪ್ರೆಸ್ಸಿಗೆ ಹೋಗಿದ್ದ. ಮನಸ್ಸು ಮತ್ತು ಅವನ ಹಾರ್ಟ್ ಫುಲ್ ಅವನ ನೋವಿನಲ್ಲಿ ಅವನು ಒಳಗೊಂಡಿದ್ದ. ನೋವಿನಲ್ಲಿ ಅವನು ತುಂಬ ಬೇಯ್ತಾ ಇದ್ದ, ನೋವನ್ನು ಅನುಭವಿಸ್ತಾ ಇದ್ದ. ಆದರೆ ಯಾವಾಗ ಅವನು ಡಫೋಡಿಲ್ ಫ್ಲವರನ್ನು ನೋಡ್ತಾನೆ, ಅದ ನಂತರ ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಅವನ ಪರಿವರ್ತನೆ, ಅಷ್ಟು ಸುಂದರವಾದ ಹೂಗಳು. ಯಾವಾಗ ಗೋಲ್ಡನ್ ಡಫೋಡಿಲ್ಸ್ ಅವನು ನೋಡುವಂಥದ್ದು, ಗೋಲ್ಡನ್ ಡಫೋಡಿಲ್ಸನ್ನು ಆ ಸಂಪೂರ್ಣ ಲೇಕ್ನ ಸೈಡಲ್ಲಿ ಅವನು ಯಾವಾಗ ನೋಡ್ತಾನೋ, ಅದ ನಂತರ ಅವನು ಮನೆಗೆ ಬರ್ತಾನೆ. ಮನೆಗೆ ಬಂದ ನಂತರ ಪುನಃ ಪುನಃ ನೆನಪು ಮಾಡ್ಕೊಳ್ತಾನೆ. ಯಾವಾಗ ಅವನ ಗೋಲ್ಡನ್ ಡಫೋಡಿಲ್ಸನ್ನು ನೆನಪು ಮಾಡ್ಕೊಳ್ತಾನೋ, ಅವನ ಒಂದು ಡಿಪ್ರೆಸ್ ಆದಂತಹ ಒಂದು ಮೈಂಡ್ ಇದೆಯಲ್ಲ, ಅಥವಾ ಒಂದು ಹಾರ್ಟ್, ಮನಸ್ಸು ಮತ್ತು ಅವನ ಹಾರ್ಟ್ ಎಂತ ಅಂದರೆ ಖುಷಿ ಪಡ್ತದೆ. ಅವನ ಡಿಪ್ರೆಸ್ ಎಲ್ಲ ದೂರ ಆಗ್ತದೆ. ಇಲ್ಲ, ನನಗೆ ಜೀವನ ಮಾಡಬೇಕು ಅಂತ ಒಂದು ಹೊಸ ಒಂದು ಹುರುಪು ಅವನಲ್ಲಿ ಬರ್ತದೆ. Whenever he remember it, his depressed mind and heart find the joy of living again. Yes, ಅವನಿಗೆ ಈಗ ಬದುಕಬೇಕು ಅನ್ನುವ ಆಸೆ ಬಂದಿದೆ. ಇಲ್ಲ, ನಾನು ಜೀವನ ಮಾಡಬೇಕು ಅಂತ ಒಂದು ಹುರುಪು ಬಂದಿದೆ. ಯಾವ ಕಾರಣದಿಂದಾಗಿ? ಆ ಡಫೋಡಿಲ್ಸ್ ಎನ್ನುವ ಫ್ಲವರಿಂದಾಗಿ. ಗೋಲ್ಡನ್ ಡಫೋಡಿಲ್ಸ್ ಯಾವಾಗ ಅವನು ಲೇಕ್ನ ಸೈಡಲ್ಲಿ ನೋಡ್ತಾನೋ, ಅದ ನಂತರ ಅವನ ಜೀವನದಲ್ಲಿ ಕೂಡ ಬದಲಾವಣೆ ಆಗ್ತದೆ, ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಅವನು ಇಮ್ಯಾಜಿನೇಷನ್, ಅವನು ಯಾವಾಗೆಲ್ಲ ಅದನ್ನು ನೆನೆಸ್ಕೊಳ್ತಾನೋ, ಅವನಿಗೆ ಅಂತಹ ಒಂದು ಅನುಭವ ಅವನಿಗೆ ಆಗ್ತದೆ. ಅವನ ಒಂದು ಏಕಾಂತತನ, ಲೋನ್ಲಿನೆಸ್ ಯಾವುದೆಲ್ಲ ಇದೆಯಲ್ಲ, ಅದೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗ್ತದೆ ಅವನು ಆ ಒಂದು ಗೋಲ್ಡನ್ ಡಫೋಡಿಲ್ಸ್ ಅನ್ನು ನೋಡಿದ ನಂತರ. ಅವನು ಅಲ್ಲಿ ಗೋಲ್ಡನ್ ಡಫೋಡಿಲ್ಸ್ ಯಾವ ರೀತಿ ಒಂದು ಗಾಳಿಗೆ, ರಿವರ್ನ ಸೈಡಲ್ಲಿರುವಂಥ ಒಂದು ಡಫೋಡಿಲ್ ಫ್ಲವರ್ಸ್ ಗಾಳಿ ಬರುವಂತಹ ಒಂದು ಕಡೆಗೆ, ಅಂದರೆ ಗಾಳಿ ಬರ್ತಾ ಇದೆ, ಆ ಗಾಳಿಗೆ ಆ ಒಂದು ಡಫೋಡಿಲ್ಸ್ ಫ್ಲವರ್ಸ್ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದೆ ಅಂತ ಅವನು ಹೇಳ್ತಾನೆ. ಎಲ್ಲಿ ಲೆಕ್ಕವಿಲ್ಲದಷ್ಟು ತೌಸಂಡ್ ಆಫ್ ಡಫೋಡಿಲ್ಸ್ ಅವನು ನೋಡ್ತಾನೆ. They were thousand and thousand in number dancing in breeze. ಅವನು ಹೇಳ್ತಾ ಇದ್ದಾನೆ, ಅಲ್ಲಿ ಎಷ್ಟೋ ಸಾವಿರ ಗಟ್ಟಲೆ ಡಫೋಡಿಲ್ಸ್ ಫ್ಲವರ್ಸ್ ಇದೆ, ಅದೆಲ್ಲ ಕೂಡ ಒಂದು ಬ್ರೀಸ್, ಗಾಳಿಗೆ ಏನು ಮಾಡ್ತಾ ಇದೆ? ಡ್ಯಾನ್ಸಿಂಗ್ ಮಾಡ್ತಾ ಇದೆ.
ಡ್ಯಾನ್ಸಿಂಗ್ ಮಾಡ್ತದೆ ಅಂತ ಅವನು ಹೇಳ್ತಾನೆ. ಹಾಗೆಯೇ ಈ ಫ್ಲವರ್ಸ್ ಎಲ್ಲ ಒಂದು ನೋಡಲಿಕ್ಕೆ ಅಲ್ಲಿ ಮುಗಿಯುವುದೇ ಇಲ್ಲ. ಅದೊಂದು ಎಂಡ್ಲೆಸ್ ಎಂಡ್ಲೆಸ್ ಆದಂತಹ ಒಂದು ಫ್ಲವರ್ಸ್ ಅವನು ನೋಡ್ತಾನೆ. ಹಾಗೆಯೇ ಯಾವ ಒಂದು ಡಫೋಡಿಲ್ಸ್ ಫ್ಲವರನ್ನು ತುಂಬಾ ಅವನು ವಿವರಿಸ್ತಾನೆ. ಯಾವ ರೀತಿ ಒಂದು ಆಕಾಶದಲ್ಲಿ ನಕ್ಷತ್ರಗಳು ಹೊಳಿತದೆ ಅಲ್ವಾ, ಅದೇ ರೀತಿ ಆ ರಿವರ್ನ ಪಕ್ಕದಲ್ಲಿರುವಂತಹ ಗೋಲ್ಡನ್ ಡಫೋಡಿಲ್ಸ್ ಟ್ವಿಂಕಲ್ಡ್ ಅಂದರೆ ಅದರಲ್ಲಿ ಶೈನಿಂಗ್ ಇದೆ, ಹೊಳಿತದೆ. ಈ ಹೊಳೆಯುವಂತಹ ಒಂದು ಶೈನಿಂಗ್ ಡಫೋಡಿಲ್ಸ್ನ ಪ್ರತಿಬಿಂಬ ಈ ರಿವರ್ನ ಮೇಲೆ ಬಿದ್ದು ರಿವರ್ ಕೂಡ ಅಲ್ಲಿ ಶೈನಿಂಗ್ ಬರ್ತಾ ಇದೆ ಅಂತ ಅವನು ಹೇಳ್ತಾನೆ. ಅವನು ಎಂಜಾಯ್ ಮಾಡ್ತಾ ಇದ್ದಾನೆ, ಈ ಫ್ಲವರನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ದಾನೆ. He enjoyed the company of flowers. ಅವನು ಆ ಡಫೋಡಿಲ್ಸ್ನ ಫ್ಲವರ್ನ ಒಂದು ಕಂಪನಿ ಅವನಿಗಿದೆಯಲ್ಲ, ಅದೊಂದು ಅವನು ಖುಷಿ ಪಡ್ತಾನೆ, ಅವನು ಎಂಜಾಯ್ ಮಾಡ್ತಾನೆ. ಅವನ ಆ ಒಂದು ಡಫೋಡಿಲ್ಸ್ ನೋಡಿದಂತಹ ಒಂದು ನೆನಪು ಇದೆಯಲ್ಲ, ಮೆಮೊರಿ, ಅವನು ಮೆಮೊರಿ ಅವನನ್ನು ಯಾವ ರೀತಿ ಬದಲಾವಣೆ ಮಾಡಿತು ಅಂತ ಅಂದರೆ, ಅವನು ಒಬ್ಬಂಟಿಯಾಗಿರಬೇಕು ಅಂತ ಅಂದ್ಕೊಂಡಿದ್ದ, ಅವನಿಗೆ ಜೀವನೇ ಬೇಡ ಅಂತ ಅಂದ್ಕೊಂಡಿದ್ದ, ಅದೆಲ್ಲ ಕೂಡ ಬದಲಾವಣೆ ಆಯಿತು. ಇಲ್ಲ, ನನಗೆ ಬದುಕಬೇಕು, ನನ್ನ ಜೀವನದಲ್ಲಿ ಖುಷಿಯಾಗಿರಬೇಕು, ನನ್ನ ಒಂದು ಮನಸ್ಸು, ಅವನ ಇಲ್ಲಿ ಪೋಯೆಟ್ನ ಮನಸ್ಸು ಪರಿವರ್ತನೆ ಆಯಿತು. ಗೋಲ್ಡನ್ ಡಫೋಡಿಲ್ಸನ್ನು ನೋಡಿ ಅವನ ಕಣ್ಣು ಸಂಪೂರ್ಣವಾಗಿ ಆನಂದದಿಂದ ಅವನ ಮನಸ್ಸು, ಅವನ ಮೈಂಡ್, ಅವನ ಹಾರ್ಟ್ ಎಲ್ಲ ಜಾಯ್ ಎಂಜಾಯ್ ಪಡ್ತಾ ಇದೆ. ಅವನ ಹೃದಯ ರೊಮ್ಯಾಂಟಿಕ್ ಆಗಿ ಯೋಚನೆ ಮಾಡ್ತಾ ಇದೆ. ಇಲ್ಲಿ ಕವಿಯು ಎಷ್ಟು ನೊಂದಿದ್ದ, ಎಷ್ಟು ಬೇಜಾರದಲ್ಲಿದ್ದ ಅಂದರೆ, ಅವನು ತುಂಬ ಒಂದು ಒಬ್ಬಂಟಿ ಅಂತ ಅನ್ನಿಸ್ಕೊಂಡು ದುಃಖ ಪಡ್ತಾ ಇದ್ದ. ಅವನಿಗೆ ಜೀವನವೇ ಬೇಡ ಅಂತ ಅನ್ನಿಸ್ತಿತ್ತು. ಯಾವಾಗ ಗೋಲ್ಡನ್ ಫ್ಲವರನ್ನು ನೋಡ್ತಾನೋ, ಯಾವಾಗ ಅದರ ಒಂದು ಡ್ಯಾನ್ಸನ್ನು ನೋಡ್ತಾನೋ, ಯಾವ ರೀತಿ ಶೈನಿಂಗ್, ಅದರ ಟ್ವಿಂಕಲ್ ಆಗುವಂಥ ಒಂದು ಶೈನಿಂಗನ್ನು ನೋಡ್ತಾನೋ, ಯಾವಾಗ ಆ ಒಂದು ಡಫೋಡಿಲ್ ಫ್ಲವರ್ನ ಬ್ಯೂಟಿ ರಿವರಲ್ಲಿ ಕಾಣ್ತಾ ಇದೆಯೋ, ಅದರ ರಿವರ್ನಲ್ಲಿ ಪ್ರತಿಬಿಂಬವನ್ನು ಅವನು ಯಾವಾಗ ಅದನ್ನು ನೋಡ್ತಾ ಇದ್ದಾನೆಯೋ, ಅದರ ನಂತರ ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಅವನ ಹಾರ್ಟ್ ಮತ್ತು ಮೈಂಡ್ ಯಾವಾಗ ಡಿಪ್ರೆಸ್ಸಿಗೆ ಹೋಗಿತ್ತು, ಆ ಡಿಪ್ರೆಸ್ಸಿಂದ ಅವನು ಹೊರಬರ್ತಾ ಇದ್ದಾನೆ. ಅವನಿಗೂ ಕೂಡ ಈಗ ಜೀವನ ಮಾಡಬೇಕು, ಅವನಿಗೂ ಕೂಡ ಈಗ ನಾನು ಜೀವನವನ್ನು ಸಂತೋಷದಿಂದ ಅನುಭವಿಸಬೇಕು ಅಂತ ಫೀಲ್ ಆಗ್ತಾ ಇದೆ. ಅದನ್ನು ಯಾವಾಗ ಪುನಃ ಪುನಃ ಯಾವಾಗ ಅವನು ನೆನಪು ಮಾಡ್ಕೊಳ್ತಾನೋ, ಅವಾಗೆಲ್ಲ ಅವನಿಗೆ ಅನಿಸ್ತದೆ, ಇಲ್ಲ, ನಾನು ಕೂಡ ಖುಷಿಯಾಗಿರಬೇಕು, ನಾನು ಕೂಡ ಎಂಜಾಯ್ ಮಾಡಬೇಕು ಅಂತ ಅವನಿಗೆ ಕೂಡ ಈಗ ಅನ್ನಿಸ್ತಾ ಇದೆ. Nature is the greatest gift ಅಂತ ಅವನು ಹೇಳ್ತಾ ಇದ್ದಾನೆ. ಬ್ಲೆಸ್ಸಿಂಗ್ಸ್ ಟು ಮ್ಯಾನ್ ಕೈಂಡ್, ಮಾನವನಿಗೆ ಈ ಒಂದು ನೇಚರ್ ಇದೆಯಲ್ಲ, ಅವನು ಹೇಳ್ತಾನೆ, ಈ ಒಂದು ಪ್ರಕೃತಿ ಮಾನವನಿಗೆ ದೇವರು ಕೊಟ್ಟಂತಹ ಒಂದು ಗಿಫ್ಟ್ ಅದು. ಅದು nature is the greatest gift or blessing to mankind ಅಂತ ಹೇಳ್ತಾನೆ. ಅದು ನಮ್ಮ ಮನುಷ್ಯರಿಗೆ, ಮಾನವ ಕುಲಕ್ಕೆ ದೇವರು ಕೊಟ್ಟಿರುವಂತಹ ಗಿಫ್ಟೇ ಈ ಪ್ರಕೃತಿ, ಈ ಸೌಂದರ್ಯ, ಈ ಪ್ರಕೃತಿಯು ನಮಗೆ ದೇವರು ಕೊಟ್ಟಿರುವಂತಹ ಗಿಫ್ಟ್ ಅಂತ ಹೇಳುವಂಥದ್ದು. ದೇವರು ಕೊಟ್ಟಂತಹ ಒಂದು ಗಿಫ್ಟೇ ಈ ಪ್ರಕೃತಿ ಅಂತ ಇಲ್ಲಿ ಕವಿಯು ಹೇಳ್ತಾ ಇದ್ದಾನೆ. william wordsworth ಬರೆದಿರುವಂತಹ daffodils ಪದ್ಯದಲ್ಲಿ ಅವನು ಹೇಳಿರುವಂಥದ್ದು. ಅವನ ಕಷ್ಟ, ಅವನ ನೋವು, ಅವನ ಏಕಾಂಗಿತನ, ಅವನ ಬೇಸರ ಎಲ್ಲ ಕೂಡ ಈ ಗೋಲ್ಡನ್ daffodils ನೋಡಿದ ನಂತರ ಎಲ್ಲ ಕೂಡ ಅವನು ಅದನ್ನು ಸರಿ ಮಾಡಿಕೊಂಡು ಬರ್ತಾ ಇದ್ದಾನೆ. ಈಗ ಅವನಿಗೆ ಮನಸ್ಸು ಸಂಪೂರ್ಣವಾಗಿ ಬದಲಾವಣೆಯಾಗಿದೆ, ತುಂಬ ಖುಷಿಯಲ್ಲಿದ್ದಾನೆ. ಅವನು ಪದೇ ಪದೇ ಅದನ್ನು ನೆನಪು ಮಾಡ್ಕೊಳ್ತಾ ಇದ್ದಾನೆ ಅಂತ ಈ daffodils ಪದ್ಯದಲ್ಲಿ ಬಂದಿರುವಂತಹ ಒಂದು ಸಾರಾಂಶ. ಇಲ್ಲಿ william wordsworth ಬರೆದಿರುವಂತಹ daffodils ಪದ್ಯದಲ್ಲಿ ಈ ರೀತಿಯಾಗಿ ಇರುವಂಥದ್ದು. ಒಟ್ಟಿನಲ್ಲಿ ನಾವು ನೋಡುವುದಾದರೆ daffodils ಅಂದರೆ ಅದು ಫ್ಲವರ್, ಸುಂದರವಾದ ಫ್ಲವರ್ಸ್, ಗೋಲ್ಡನ್ ಡಫೋಡಿಲ್ಸನ್ನು ಇಲ್ಲಿ ಕವಿಯು ನೋಡುವಂಥದ್ದು. ನೀವು ನೆನಪಲ್ಲಿ ಇಟ್ಕೊಂಡ್ರೆ ಆಯಿತು. william wordsworth ಇಲ್ಲಿ ಕವಿಯು daffodils ಪದ್ಯವನ್ನು ಬರೆದಿದ್ದಾನೆ. ಈ daffodils ಎನ್ನುವುದು ಫ್ಲವರ್, ಅವನು ಗೋಲ್ಡನ್ ಫ್ಲವರನ್ನು ನೋಡಿರುವಂಥದ್ದು. ಯಾವುದರ ರಿವರ್ನ ಸೈಡಲ್ಲಿ ಅವನು ನೋಡುವಂಥದ್ದು. ಅವನು ಡಿಪ್ರೆಸ್ಸಿಗೆ ಹೋಗಿದ್ದ, ಅವನ ಮೈಂಡ್, ಅವನ ಹಾರ್ಟ್ ಡಿಪ್ರೆಸ್ಸಿಗೆ ಹೋಗಿತ್ತು. ಯಾಕೆ ಅಂದರೆ ಅವನು ನನ್ನ ತಮ್ಮ ಅಥವಾ ಅವನ ಅಣ್ಣ, ಅವನ ಬ್ರದರನ್ನು ಕಳ್ಕೊಂಡಿದ್ದ. Death of his brother after, ಅವನು after death of his brother, ಅವನ ಬ್ರದರ್ನ ಡೆತ್ತಿನ ನಂತರ ಅವನು ತುಂಬ ಡಿಪ್ರೆಸ್ಸಿಗೆ ಹೋಗಿರುವಂಥದ್ದು, ಜೀವನವೇ ಬೇಡ ಎನ್ನುವ ಸ್ಥಿತಿಯಲ್ಲಿದ್ದ. ಆದರೆ ಅದರ ನಂತರ ಅವನು ಏಕಾಂಗಿಯಾಗಿ ರಿವರ್ನ ಸೈಡಲ್ಲಿ ನಡ್ಕೊಂಡು ಹೋದಾಗ ಈ ಸುಂದರವಾದ daffodils ಫ್ಲವರನ್ನು ನೋಡ್ತಾನೆ. ಗೋಲ್ಡನ್ daffodils ನೋಡಿದ ನಂತರ ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ಯಾವಾಗ ಅವನ ಡಿಪ್ರೆಸ್ಸಿಗೆ ಹೋದಂತಹ ಮೈಂಡ್ ಮತ್ತು ಮನಸ್ಸು find the joy of living again, ಅವನಿಗೆ ಪುನಃ ಜೀವನ ಮಾಡಬೇಕು ಎಂಬ ಉತ್ಸಾಹ ಬರ್ತದೆ. ಅವನು ಕೂಡ ಖುಷಿಯಾಗಿರಬೇಕು ಅಂತ ಅಂದ್ಕೊಳ್ತಾನೆ. ಯಾವಾಗ ಒಂದು ದಿವಸದಲ್ಲಿ ಅರಳಿ ಮತ್ತೊಮ್ಮೆ ಮುದುಡುವಂತಹ ಹೂವೇ ಎಷ್ಟೊಂದು ಸುಂದರವಾಗಿ ಡ್ಯಾನ್ಸ್ ಮಾಡ್ತಾ ಇದೆ, ಎಷ್ಟು ಎಂಜಾಯ್ ಮಾಡ್ತಾ ಇದೆ, ಎಷ್ಟು ಖುಷಿ ಪಡ್ತಾ ಇದೆ, ಅಂತಹ ಒಂದು ಫ್ಲವರೇ ಇಷ್ಟು ಎಂಜಾಯ್ ಮಾಡುವಾಗ ನಾನೇಕೆ ಈ ರೀತಿ ಇರಬೇಕು, ನಾನೇಕೆ ಇಷ್ಟು ದುಃಖದಲ್ಲಿರಬೇಕು, ನನ್ನ ಮನಸ್ಸನ್ನು ಕೂಡ ನಾನು ಖುಷಿಯಾಗಿಡಬೇಕು ಅಂತ ಅಂದ್ಕೊಳ್ತಾನೆ. ಅವನು ಪದೇ ಪದೇ ರಿಮೆಂಬರ್ ಮಾಡಿದಾಗ, ಯಾವಾಗ ಡಫೋಡಿಲ್ ಫ್ಲವರನ್ನು ನೆನಪು ಮಾಡ್ಕೊಳ್ತಾನೋ ಅವಾಗೆಲ್ಲ ಅವನ ಮನಸ್ಸು ತುಂಬ ಖುಷಿ ಪಡ್ತದೆ, ತುಂಬ ಎಂಜಾಯ್ ಮಾಡ್ತದೆ. ಈಗ ಅವನು ಡಿಪ್ರೆಸ್ಸಿಂದ ಹೊರಗೆ ಬಂದಿದ್ದಾನೆ, ಅವನು ಕೂಡ ಜೀವನವನ್ನು ಮಾಡಬೇಕು, ನಾನು ಕೂಡ ಖುಷಿಯಿಂದ ಜೀವನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೆ. ಇವೆಲ್ಲವೂ ಕೂಡ daffodils ಪದ್ಯದಲ್ಲಿ ಬರುವಂತಹ ವಿಷಯ ಆಗಿದೆ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.